ಇನ್ನು ಕನ್ನಡದಲ್ಲಿ ಸಾಕಷ್ಟು ಹೆಸರು ಮಾಡಿ ಅಭಿನಯ ಮಾಡಿದಂಥ ಅದ್ಭುತವಾದಂಥ ಕಲಾವಿದ ಅಂತಂದರೆ ಅದು ಅದ್ಭುತವಾದ ಕಲಾವಿದ ನಟ ಅಂತ ಹೇಳ್ಬೋದು. ಇದು ನಾಯಕ ನಟ ರಿಯಾಲಿಟಿ ಶೋಗಳಿಂದ ಬಂದು ಸಿನಿಮಾಗಳಲ್ಲಿ ಮ- ಅಭಿನಯಿಸಿ ಹೆಸರು ಮಾಡಿದಂಥ ಅದ್ಭುತ ನಟ ಸಿನಿಮಾಗಳಲ್ಲಿ ಅವಕಾಶ ಸಿಗದಲೇ ಮಾನಸಿಕ ಖಿನ್ನತೆಗೆ ಒಳಗಾಗಿ ಮನೆ ಮೇಲಿಂದ ಬಿದ್ದು ಕಬ್ಬ ಕಾಂಪೌಂಡ್ನಲ್ಲಿದ್ದಂಥ ಸಳಕೆಗಳಿಗೆ ಆತನ ಹೊಟ್ಟೆ ಚುಚ್ಚಿಕೊಂಡು ಸ್ಥಳದಲ್ಲೇ ಕೊನೆಯುಸಿರೆಳೆದಂಥ ದಾರುಣ ಘಟನೆ ಕನ್ನಡ ಚಿತ್ರರಂಗದ ಖ್ಯಾತ ನಾಯಕ ನಟರಾದಂಥ ರಾಜೇಶ್ ಅವರ ಜೀವನದಲ್ಲಿ ನಡೆದಿದೆ. ರಾಜೇಶ್ ಮತ್ತು ಐಶ್ವರ್ಯ ಅವರನ್ನು ನೀವು ರಿಯಾಲಿಟಿ ಶೋಗಳಲ್ಲಿ ನೋಡಿರ್ತೀರ. ಹೌದು, ಪ್ಯಾಟೆ ಮಂದಿ ಕಾಡಿಗೆ ಬಂದರು ಮತ್ತು ಕಾಡಿನ ಮಂದಿ ಪ್ಯಾಟೆಗೆ ಬಂದರು ಎಂಬ ರಿಯಾಲಿಟಿ ಶೋಗಳಲ್ಲಿ ಇವರು ಕಾಣಿಸ್ಕೊಂಡಿದ್ರು. ಇನ್ನು ರಾಜೇಶ್ ಅವರು ತುಂಬ ಅದ್ಭುತವಾಗಿ ಅಭಿನಯ ಮಾಡಿದ್ರು ಮತ್ತು ರಿಯಾಲಿಟಿ ಶೋಗಳಲ್ಲಿ ಒಳ್ಳೆ ಹೆಸರು ಕೂಡ ಬಂತು. ಇದಾದ ನಂತರ ಆ ಹೆಸರು ಕೀರ್ತಿನೇ ಆತನ ತಲೆ ಮೇಲೆ ನಿಲ್ಲಂಗೆ ಆಯಿತು. ತಲೆ ಮೇಲೆ ದೊಡ್ಡ ಏನೋ ಸಿಕ್ಕಿದೆ ಅನ್ನೋ ರೀತಿಯಲ್ಲಿ ಹೋಗಿ ಲವ್ is Poisson ಅಂತ ಮತ್ತು ಜಂಗಲ್ ಜಾಕಿ ಅಂತ ಎರಡು ಸಿನಿಮಾಗಳನ್ನು ಮಾಡ್ದ. ಎರಡು ಸಿನಿಮಾಗಳು ರಿಲೀಸ್ ಕೂಡ ಆಗಲಿಲ್ಲ. ಆದರೆ ಅದೇನೋ ಆಗೋಯ್ತು ಎಂಬ ರೀತಿಲಿ ದೊಡ್ಡ ದೊಡ್ಡ ಸಿನಿಮಾ ನಾನು ದಾನಿ ಜೂನಿಯರ್ ಪುನೀತ್ ರಾಜ್ಕುಮಾರ್ ಎಂಬ ರೀತಿಯಲ್ಲಿ ಸಾಕಷ್ಟು ಭ್ರಮೆಗೆ ಒಳಗಾಗಿ ಮಾನಸಿಕ ಖಿನ್ನತೆಗೆ ಒಳಗಾಗಿ ಅವಕಾಶಗಳು ಕೂಡ ಇಲ್ದಲೆ ಪತ್ನಿಯನ್ನು ಕೂಡ ಬಿಟ್ಟು ಬಂದು ಐಶ್ವರ್ಯ ಹಿಂದೆ ಬಿದ್ದು ಏನೇನೋ ಆಗಿ ಕೊನೆಯೂ ಕೂಡ ಕೊನೆಯ ಸೆಳೆದಿದ್ದಾನೆ ರಾಜೇಶ್.